ಸ್ವಲ್ಪ ಸುಪ್ಪಲ್ ಹಾಕಿ, ಸುಪ್ಪಲ್ ಹಾಕಿದ ಮೇಲೆ ಎಲ್ಲ ಸ್ವಲ್ಪ ಕಟ್ ಮಾಡಿ ಕಟ್.
ಇವ ನಡುಗ್ತಿದ್ದಾನೆ ಹೆದರಿಕೆಯಲ್ಲಿ. ನಾವು ಈ ಸಲ ಒಂದು ಪಟಾಕಿ ಸಹ ಹೊಡಿಲಿಲ್ಲ. ಸುರ್ಸುರು ಕಡ್ಡಿ ಅಂತ ಅಂದದಿದ್ದಾರೆ. ಪಾಪ, ಇವನ ಹೆದರಿಕೆ ಇವನಿಗೆ. ನನಗೊಂದು ಟೀ ಶರ್ಟ್ ಹಾಕೋದು ಒಳ್ಳೇದಾ ಅಂತ. ನಾವು ತುಳುವಲ್ಲೆಲ್ಲ ಕುಡು ಅಂತ ಹೇಳ್ತಾರೆ. ಮತ್ತು ನಮ್ಮ ಮಧ್ಯಾಹ್ನ ಊಟ ಚಟ್ನಿ, ಉಪ್ಪಿನಕಾಯಿ, ಮಜ್ಜಿಗೆ. ನಾನು ಸಂಜೆ ಆಗ್ತಿದ್ದಾಗೆ ಅಪ್ಪ ಬೊಂಡ ಕೊಯ್ದರು ಅಪ್ಪ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹೊಯ್ಯ, ನಾವಿವತ್ತು ಹೊಳೆ ಹತ್ರಕ್ಕೆ ಕರ್ಕೊಂಡು ಬಂದೆವು. ಅಂದರೆ ನಮ್ಮದು ತೋಟಕ್ಕಿಂತ ಈಚೆ ಇಲ್ಲಿ ನೋಡಿ, ಅದು ನಮ್ಮದು ತೋಟ, ಇಲ್ಲೇ ಹತ್ತಿರ. ಕರ್ಕೊಂಡು ಬರಲಿಕ್ಕೆ ಮಾತ್ರ ಒಂದು ಸುತ್ತಾಗ್ತದೆ. ಇವ್ರು ನೋಡಿ ಮೂವರಾಗಿದ್ದಾರೆ ಈಗ, ಇನ್ನೊಂದು ಹಿಂದೆ ಉಂಟು ಕಾಣ್ತದೆ. ಇಬ್ಬರು ಇಲ್ಲಿದ್ದಾರೆ ನೋಡಿ ಒಟ್ಟೊಟ್ಟಿಗೆ. ಟಿಂಕಿ ಚಂದ ಹೊಳೆಯಲ್ಲಿ ಸ್ನಾನ ಮಾಡಿ ಬಂದಿದ್ದಾನೆ. ಟಿಂಕಿ ಇಲ್ಲಿ ಬಾ ಅಂತೆ. ಊರಲ್ಲಿ ಇವತ್ತು ಕೆಲವರು ಪಟಾಕಿ ಹೊಡಿತಿದ್ದಾರೆ. ಇವ ನಡುಗ್ತಿದ್ದಾನೆ ಹೆದರಿಕೆಯಲ್ಲಿ. ನಾವು ಈ ಸಲ ಒಂದು ಪಟಾಕಿ ಸಹ ಹೊಡಿಲಿಲ್ಲ. ಸುರ್ಸುರು ಕಡ್ಡಿ ಅಂತ ಅಂದದಿತ್ತು ಅಷ್ಟೇ. ಮತ್ತು ಹೂಕುಂಡ. ನಾಯಿಗಳು ಎಷ್ಟು ಸೂಕ್ಷ್ಮ ಅಂತ ನೋಡಿ. ಇವನಿಗೆ ಪ್ರಾಯ ಆದಾಗೆ ಅಂತ ಎಂತ ಗೊತ್ತಿಲ್ಲ, ಗುಡುಗು ಬಂದರೆ ಸಹ ಸೀದಾ ಮನೆಯೊಳಗೆ ಬರ್ತಾನೆ, ಅಷ್ಟು ಹೆದರಿಕೆ ಇವನಿಗೆ. ನಂದಿ ನೋಡಿ ಆಟಾಡ್ಕೊಂಡಿದ್ದಾನೆ, ಅವನಿಗಿಂತ ದೊಡ್ಡವ ಇವ, ಇವನಿಗೆ ಹೆದರಿಕೆ. ನಡುಗುದು ನೋಡಿ, ಫುಲ್ಲು ಬಾಡಿ ಶಿವರಿಂಗ್ ಆಗ್ತುಂಟು ಒಂದು. ಬೇಕಿದ್ರೆ ಒಳಗೆ ಸಹ ಹೋಗ್ತಾನೆ ಈಗ ಅಲ್ಲಿ. ಅಪ್ಪನವರು ಕೂತಲ್ಲಿ ಹೋಗಿದ್ದ ಹೆದರಿಕೆಯಲ್ಲಿ. ಅಪ್ಪ ಹೇಳುದು ಇವನ ಕೆಳಗಡೆ ಪಟಾಕಿ ಬಿಸಾಕಬೇಕು ಅಂತ. ಪಾಪ, ನಾಯಿಗಳಿಗೆ ಕಿವಿ ತುಂಬ ಸೂಕ್ಷ್ಮ ಅಂತೆಲ್ಲ, ಹಾಗೆ. ಎಂತ ಆಗುದಿಲ್ಲ ನೋಡು, ಕೂರ ಜಾಲಿಯಲ್ಲಿದ್ದಾನೆ. ಇವ್ರು ನಗ್ತಿದ್ದಾರೆ. ಪಾಪ, ಇವನ ಹೆದರಿಕೆ ಇವನಿಗೆ. ನನಗೊಂದು ಟೀ ಶರ್ಟ್ ಹಾಕೋದು ಒಳ್ಳೇದಾ ಅಂತ. ನಾವು ಇವನು ಈ ಥರ ನಡುಗುದು ನೋಡಿ ಅವತ್ತು ಮಳೆಗೆ. ಇಲ್ಲಿ ನೋಡಿ, ಇಲ್ಲಿ ಸೆರೆಯಲ್ಲಿ ಉಗ್ಗಿ ಕೂತ. ಅದು ಸಹ ನಮ್ಮಲ್ಲಿಂದ ಒಂದು 3 ಕಿಲೋಮೀಟರ್ ಆದ್ರೂ ದೂರದಲ್ಲಿ ಹೊಡಿತಿದ್ದಾರೆ ಪಟಾಕಿ.
ಚಿಕ್ಕ ಎಲ್ಲೊಟ್ಟಿಗೆ
ಟ್ರಿಂಕ್ರಿ ಕಾಯ್ತೆ.
ಎಂತ ಆಗಲ್ಲ ಚಿಂಕಿ, ಇವನು ಜಾಲಿಯಲ್ಲಿದ್ದಾನೆ, ಇವನಿಗೇನು ಹೆದರಿಕೆ ಇಲ್ಲ.
ಬೌ ಓಯ್ ಬಿ ಅಂತ ಬಿಂತಾಸ.
ಕೋಳಿ ಕಾಲು ಎದ್ದು ನಡುಗಿಸ್ತಿದ್ದಾನೆ. ಜೂನಿಗೆ ಕಾಮಿಡಿ ಆಗಿದೆ, ಎಂತ ಇದೆ ಇವನಿಗೆ ಅಂತ ಹೇಳಿ. ಜೂನಿ.
ಸಮಾಧಾನ.
ಮಧ್ಯಾಹ್ನಕ್ಕೆ ಇದರದ್ದು ಚಟ್ನಿ. ನನಗೆ ಇದರದ್ದು ಹೆಸರು ಆಗದನ್ನೇ ನೆನಪು ಮಾಡ್ಕೊಳ್ತಿದ್ದೇನೆ, ಎಂತ ಅಂತ ನಂಗೆ ನೆನಪಾಗ್ತಿಲ್ಲ. ನೆನಪಾಗ್ತಿಲ್ಲ ಅಂದರೆ ಹೊಟ್ಟೆಲುಂಟು, ಬಾಯಲ್ಲಿ ಬರ್ತಿಲ್ಲ. ನಾವು ತುಳುವಲ್ಲೆಲ್ಲ ಕುಡು ಅಂತ ಹೇಳ್ತಾರೆ, ಮತ್ತು ನಮ್ಮ ಕೊಂಕಣಿಯಲ್ಲಿ ಕುಳಿತ ಅಂತ ಹೇಳ್ತಾರೆ. ಮತ್ತು ನನಗೆ ಎಂತ ಅಂತ ಗೊತ್ತಿಲ್ಲ, ಕನ್ನಡದಲ್ಲಿ ಬರ್ತಾ ಇಲ್ಲ. ಹೆಸರು ಕಾಳು, ಹೆಸರು ಬೇಳೆ, ತೊಗರಿ ಬೇಳೆ, ತೊಗರಿ ಕಾಳು ಎಂತ ಅಂತ ಸಹ ಬರ್ತಾ ಇಲ್ಲ. ಇದರದ್ದು ಚಟ್ನಿ ಆಯಿತಾ. ಅಪ್ಪನ ಹತ್ರ ಇವತ್ತು ಎಂತ ಅಡುಗೆ ಮಾಡಬೇಕು ಅಂತ ಕೇಳಿದ್ದಕ್ಕೆ ಇದರದ್ದು ಚಟ್ನಿ ಮಾಡು ಅಂತ ಹೇಳಿದರು, ಅವರಿಗೆ ಇಷ್ಟ. ಹಾಗಾಗಿ ರೆಡಿ ಮಾಡ್ತಿದ್ದೇನೆ. ಎಂತೆಲ್ಲ ಬೇಕು ಅಂತ ನಾನು ಹೇಳ್ತೇನೆ ಈಗ, ನಮ್ಮ ಮನೆಯಲ್ಲಿ ಮಾಡುವ ಥರ. ಇದು ಮೆಣಸನ್ನು ಒಲೆಯಲ್ಲಿ ಸುಟ್ಟುಕೊಂಡದ್ದು, ಆಮೇಲೆ ಹಸಿ ಬೆಳ್ಳುಳ್ಳಿ, ನೀರುಳ್ಳಿ ಮತ್ತು ಉಪ್ಪು, ಹುಳಿ, ತೆಂಗಿನ ತುರಿ. ಇದು ಎಂತ ಅಂತ ಹೇಳಿ ಆಯಿತಾ ನಂಗೆ ಕಮೆಂಟಲ್ಲಿ, ನನಗೆ ಹೆಸರು ಮರ್ತೋಗಿದೆ ಇದರದ್ದು. ಮತ್ತು ಇದನ್ನು ಒಟ್ಟಿಗೆ ಸೇರಿಸಿ ಗ್ರೈಂಡ್ ಮಾಡೋದು. ನೀರು ಹಾಕಬೇಕು ಅಂತಿಲ್ಲ, ನೀರು ಹಾಕದೆ ಮಾಡಿದರೆ ಒಳ್ಳೆಯದಾಗ್ತದೆ. ಹಾಗೆ ನೀವು ಬೇರೆ ಎಂತಾದರೂ ಆ್ಯಡ್ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ, ಇದರ ಚಟ್ನಿ ಮಾಡುವಾಗ, ಅಥವಾ ನೀವು ಯಾವ ಥರದ್ದು ಮಾಡ್ತೀರಾ ಅಂತ. ಇದರದ್ದು ಮೊಳಕೆ ಕಟ್ಟಿದ್ದು ಇದು ಒಳ್ಳೆಯದಾಗ್ತದಲ್ಲ. ಫೈನಲಿ ಚಟ್ನಿ ರೆಡಿ ಆಯಿತು. ಇದು ನೀರು ಹಾಕದೆ ಕಡ್ದದ್ರಿಂದ ಕೆಲವು ಕಡೆ ಎಲ್ಲ ಹಾಗೆ ಹಾಗೆ ಉಂಟು. ಅಂದರೆ ನೋಡಿ ಅಂತೆ, ಇದು ಅದಕ್ಕೊಂದು ಕಾಳು ಹಾಕಿದ್ದಲ್ಲ, ಅದು ಹಾಗೆ ಉಂಟು, ತೊಂದರೆ ಇಲ್ಲ. ಮಧ್ಯಾಹ್ನ ಗಂಜಿ ಇವತ್ತು, ಹಾಗಾಗಿ ಗಂಜಿ, ಉಪ್ಪಿನಕಾಯಿ, ಮಜ್ಜಿಗೆ ಮತ್ತು ಚಟ್ನಿ. ಮಧ್ಯಾಹ್ನಕ್ಕೆ ಚಟ್ನಿ ಮಾಡಿ ಆಯಿತು. ನಾನಿವತ್ತು ದನಗಳ ಹತ್ರ ಹೋಗಲೇ ಇಲ್ಲ, ಯಾಕಂದರೆ ಅಪ್ಪನೇ ಹೋಗಿದ್ದಾರೆ 2 ಸಲ. ಮತ್ತು ಇವತ್ತು ತುಂಬ ಹುಲ್ಲಿರುವಲ್ಲಿ ಕರ್ಕೊಂಡು ಹೋದ್ದು. ಕರ್ಕೊಂಡು ಹೋದ್ದಕ್ಕಿಂತ ಅವರು ಓಡಿದ್ದು, ಅವರಿಗೆ ಏನೋ ಸಿಕ್ಸ್ ಸೆನ್ಸ್ ಇತ್ತು ಕಾಣಿಸ್ತದೆ, ಇಲ್ಲಿ ಹುಲ್ಲುಂಟು ಅಂತೇಳಿ. ಹಾಗೆ ಅವರು ಹೋದಲ್ಲಿ ಹೊಳೆ ಹತ್ರಕ್ಕೆ ಕಟ್ಟಿ ಬಂದ್ವಿ. ನಾವು ಬೇರೆ ಐಡಿಯಾದಲ್ಲಿದ್ದದ್ದು, ನಮ್ಮ ತೋಟದ ಹತ್ರನೇ ಕಟ್ಬೋದು ಅಂತ. ಅವರು ಇನ್ನೊಂದು ಸೈಡಿಗೆ ಓಡಿದರು. ತೊಂದರೆ ಇಲ್ಲ, ಕರ್ಕೊಂಡು ಬರಲಿಕ್ಕೆ ಸ್ವಲ್ಪ ಕಷ್ಟ ಸಂಜೆ ಆಗುವಾಗ, ಆದರೆ ಅವರ ಹೊಟ್ಟೆ ತುಂಬಿದರೆ ಆಯಿತು. ನಿನ್ನೆ ಇಲ್ಲಿ ಹತ್ತಿರವೇ ಕಟ್ಟಿ ಏನು ಸಹ ಹೊಟ್ಟೆ ತುಂಬದೆ ಭಾರಿ ಕಷ್ಟ ಆಗಿತ್ತು. ಈಗಂತೂ ಇನ್ನು ಬಿಸಿಲಿಗೆ ದನಗಳು ಅಂದರೆ ಸಪೂರಾಗೋದು ಬೇಗ. ಮತ್ತು ಇಬ್ಬರಿಗೆ ಸಹ ಇದು ಹೀಟಿಗೆ ಬಂದರೆ ಇಬ್ಬರಿಗೆ ಸಹ ಇಂಜೆಕ್ಷನ್ ನಿಲ್ಲಲಿಲ್ಲ. ಇಬ್ಬರಿಗೆ ಅಂದರೆ ಒಬ್ಬಳಿಗೆ ಕೊಡಲಿಲ್ಲ, ಚಿಕ್ಕವಳಿಗೆ. ಅಮ್ಮನಿಗೆ ಕೊಟ್ಟದ್ದು ನಿಲ್ತಾ ಇಲ್ಲ, ಎಂತ ಅಂತ ಗೊತ್ತಿಲ್ಲ. ಹಾಗಾಗಿ ಇವಾಗ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಕೋಕೋ ವೆಟ್ ಅಂತ ಹೇಳಿ, ಅದನ್ನು ಹಾಕ್ತಿದ್ದೇವೆ. ಡೈಲಿ 10 ಟ್ಯಾಬ್ಲೆಟ್ಸ್ ಹಾಕಬೇಕು ಬೆಳಿಗ್ಗೆ ಹಿಂಡಿಯಲ್ಲಿ ಹಾಕುವಾಗ. ನಾನು ನಿಮಗೆ ತೋರಿಸ್ತೇನೆ.
ಸೊ ಇದು ಟ್ಯಾಬ್ಲೆಟ್ ಆಯಿತಾ. ಇದು ಎಂತಕ್ಕೆ ಅಂದರೆ ಇಂಜೆಕ್ಷನ್ ನಿಲ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಈ ಟ್ಯಾಬ್ಲೆಟ್ಸ್ ಹಾಕಿ, 10 ಟ್ಯಾಬ್ಲೆಟ್ಸ್ ಅಂತ. ಇದರಲ್ಲಿ ಇದು ಸಹ ಉಂಟು, ಎಷ್ಟೆಷ್ಟು ಯಾವ ದನಕ್ಕೆ, ಎಮ್ಮೆಗೆ ಅಥವಾ ಶೀಪಿಗೆ, ಗೋಟಿಗೆ, ಪಿಗ್ಗಿಗೆ ಕೂಡ ಹಾಕ್ಬೋದು ಅದು ಟ್ಯಾಬ್ಲೆಟು. ಹಾಗೆ ಇದನ್ನು ಹಾಕಿ ಆದಮೇಲೆ ಇಂಜೆಕ್ಷನ್ ಕೊಟ್ಟು ನೋಡಿ ಹೇಗಾಗ್ತದೆ ಅಂತ. ಹಾಗೆ ಅದನ್ನು ಈಗ ಹಾಕ್ತಾ ಇದ್ದೇವೆ. ಈಗಕ್ಕೆ ಒಂದು 7 ಡೇಸ್ ಆಯಿತು ಹಾಕ್ತಿರೋದು ನಾವು. ಹಾಗೆ ಇವಾಗ ಇಂಜೆಕ್ಷನ್ ದನಗಳಿಗೆ ಸುಮಾರು ಜನರದ್ದು ಅದೇ ಕಂಪ್ಲೇಂಟ್, ನಿಲ್ತಾ ಇಲ್ಲ ಅಂತೇಳಿ. ಅದಕ್ಕೆ ಇದನ್ನು ಟ್ರೈ ಮಾಡ್ತಿದ್ದೇವೆ. ಹೇಗಾಗ್ತದೆ ಅಂತ ನಾನು ನಿಮಗೆ ಹೇಳ್ತೇನೆ. ಯಾರಾದರೂ ಇವಾಗ ಇಂಥದ್ದು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರೆ ನೀವು ಸಹ ಇದೊಂದು ನೋಡಿ ಟ್ರೈ ಮಾಡಿ.
ಸ್ವಲ್ಪ ಸುಪ್ಪಲ್ ಹಾಕಿ, ಸುಪ್ಪಲ್ ಹಾಕಿದ ಮೇಲೆ ಎಲ್ಲ ಒಂದು ಸ್ವಲ್ಪ ಕಟ್ ಮಾಡಿ, ಕಟ್ ಮಾಡಿದ ಮೇಲೆ ಸ್ವಲ್ಪ ಸುಪ್ಪಲ್ ಹಾಕಿ, ಸ್ವಲ್ಪ ನೀರು ಹಾಕಿ. ನೀರು ಯಾವಾಗಲೂ ಹಾಕಬೇಕು, ಸ್ವಲ್ಪ ಅಲ್ಲ, ಹೂ ಬರ್ತದೆ.
ಗುಲಾಬಿ ಗಿಡ ಯಾಕೆ ಗುಲಾಬಿಯಲ್ಲಿ ಹೂವಾಗುವುದಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಕಮೆಂಟಿಗೆ ಅಪ್ಪಂದು ಆನ್ಸರ್ ಹರ್ಷಿತಾ ಅವರದ್ದು ಕ್ವೆಶನಿಗೆ. ಮತ್ತು ಸೆಗಣಿ ಸಹ ಹಾಕಿ ಆಯಿತಾ.
ದನದ ಹಟ್ಟಿ ಇದ್ದರೆ ಹೊರಗೆ ಬರ್ತದೆ ನೀರು. ಆ ನೀರನ್ನು ತಕೊಂಡು ಬಂದು ಇದಕ್ಕೆ ಹಾಕಬೇಕು. 1 ಲೀಟ್ರಿಗೆ 2 ಲೀಟ್ರ್ ನೀರು ಸೇರಿಸಿ ಅದಕ್ಕೆ ಹಾಕಿ ಗಿಡಕ್ಕೆ.
ಮಧ್ಯಾಹ್ನ ಊಟ ಚಟ್ನಿ, ಉಪ್ಪಿನಕಾಯಿ, ಮಜ್ಜಿಗೆ. ನಾನು ಯಾವಾಗಲೂ ಈ ಉಪ್ಪಿನಕಾಯಿ ತಗೊಳ್ಳೋದು. ಅಪ್ಪ ಇದು ಪುಳಿಕಟ್ಟೆ ಉಪ್ಪಿನಕಾಯಿ ತಿನ್ನೋದಾಯ್ತಾ. ನಂಗೆ ತಿಂದರೆ ಒಂಥರ ಅನ್ನಿಸ್ತದೆ, ಅದಕ್ಕೆ ಇದು ತಿನ್ನೋದಿಲ್ಲ. ಭಾರಿ ಹುಳಿ ಉಂಟು ಇದು. ಅಪ್ಪನಿಗೆ ಅದೇ ಇಷ್ಟ. ಅವರಿಗೆ ಮಾತ್ರ ಮೊಸರು, ನಾನು ಮಜ್ಜಿಗೆ ಮಾಡ್ಕೊಂಡು ನೀರು ಮಾಡಿ ಕುಡಿಯೋದು. ಇದು ಹುರುಳಿಕಾಳಿದು ಚಟ್ನಿ. ನನ್ನ ಅಪ್ಪ ಹೇಳಿದರು ಹುರುಳಿ ಅಂತ. ಶಾಲೆಗೆ ಹೋದೆ ನನಗೆ ಮರ್ತೋಗಿದೆ. ಶಾಲೆಗೆ ಹೋಗೋದು ನನ್ನ ಅಪ್ಪನೇ ನೆನಪುಂಟು ಹುರುಳಿ ಅಂತ. ಸಂಜೆ ಆಯಿತು, ಹಾಗೆ ಚಹಾ ಎಲ್ಲ ಕುಡಿದು ಈಗ ಹುಲ್ಲಿಗೆ ಬಂದೆ. ಹುಲ್ಲು ಸ್ವಲ್ಪ ಮಾಡಿದ್ದೆ, ಮತ್ತು ನೆನಪಾಯಿತು ವ್ಲಾಗ್ ಮಾಡಲಿಲ್ಲ ಅಂತ. ಹಾಗೆ ಈಗ ವ್ಲಾಗ್ ಮಾಡಲಿಕ್ಕೆ ಬಂದೆ. ನಾನೀಗ ತೋಟಕ್ಕೆ ಹೋಗ್ತಿಲ್ಲ ಹುಲ್ಲಿಗೆ, ಮನೆ ಹತ್ತಿರ ಬೇಲಿ ಉಂಟಲ್ಲ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದೇನೆ. ಇಲ್ಲಿಂದ ಒಂದು ಸೈಡ್ ತನಕ ತುಂಬ ಬಲ್ಲೆ ತುಂಬಿತ್ತು, ಹಾಗೆ ಕ್ಲೀನ್ ಮಾಡೋದೇ ಸುಮಾರು ಸಮಯ ಆಗಿತ್ತು. ಸಮಯ ಅಂದರೆ ವರ್ಷವೇ ಆಗಿದೆ ಅಂತ, ಯಾಕಂದರೆ ಈಚೆ ಬರಲೇ ಇಲ್ಲ ನಾನು ಹುಲ್ಲಿಗೆ ತೋಟ ಕ್ಲೀನಿಂಗ್ ಮಾಡೋದ್ರಲ್ಲಿ. ಹಾಗೆ ಇದನ್ನೊಂದು ಕ್ಲೀನ್ ಮಾಡುವ ಅಂತ. ದನಗಳನ್ನು ಸ್ವಲ್ಪ ಕರ್ಕೊಂಡು ಬಂದರು. ಹೋಗುವ, ಹೋಗ್ಬೋದು ಸೀದಾ ಹಟ್ಟಿಗೆ. ಇಷ್ಟು ಹುಲ್ಲುಂಟಲ್ಲ, ಇದನ್ನು ತಿನ್ನುವುದೇ ಇಲ್ಲ ದನಗಳು ಅಂತ. ಯಾಕಂದರೆ ಇಲ್ಲಿ ಸೆಗಣಿ ನೀರು ಹಾಕ್ತೇವಲ್ಲ, ಅದಕ್ಕೆ ಕಾಣಿಸ್ತದೆ. ಮತ್ತೆ ಬಿಟ್ಟು ಬೇರೆ ಇದ್ದ ಕಡೆ ಎಲ್ಲ ಆಗ್ತದೆ. ಇದು ನೋಡಿ ನಾಚಿಕೆ ಮುಳ್ಳು ಎಷ್ಟಾಗಿದೆ ಅಂತ. ಹೀಗೆ ಮುಟ್ಟಿದರೆ ಎಲ್ಲ ಮುದುಡ್ತದೆ. ಶಂಭು ನಂದಿ ಎಷ್ಟು ಚಂದ ಲೈನಲ್ಲಿ ಕೂತಿದ್ದಾರೆ ನೋಡಿ. ಹಾಯ್ ಹಾಯ್ ಶಂಭು. ಮಿಡತೆ ಒಂದು ಸಿಗಲಿಲ್ಲ ಆಯ್ತು ಇವರಿಗೆ.
ಸಂಜೆ ಆಗ್ತಿದ್ದಾಗೆ ಅಪ್ಪ ಬೊಂಡ ಕೊಯ್ದರು. ಅಪ್ಪ ಇವತ್ತೇ ಹೇಳಿದ್ದು ನನಗೊಂದು ಬೊಂಡ ಕೊಯ್ಯಿ ಅಂತ, ಹಾಗೆ ಎರಡು ಕೊಯ್ದೆ. ನನಗೆ ಬೊಂಡ ಉಂಟಲ್ಲ, ಅದರಲ್ಲೇ ಗನ್ನಿಗೆ ಸಹ ನಾನು ನೀರಿಡುದು, ಮತ್ತು ಅವ್ರು ಬೇಕಾದಾಗೆ ಬಂದು ಕೊಯ್ಕೊಳ್ತಾರೆ. ಹಾಗೆ ರಾತ್ರಿ ಆದಾಗ ಅವರು ತಲುಪುವಾಗಲೇ ಕತ್ತಲು ಕಳೀತದೆ. ಟಿಂಕಿಗೆ ಖುಷಿ ನೋಡಿ, ಅವನಿಗೆ ಬೊಂಡ ಕೊಯ್ದರೆ ಸಾಕು. ಬೊಂಡ ಅಲ್ಲ, ಈಗ ತೆಂಗಿನಕಾಯಿಗೆ ಸಹ ಬರಲಿಕ್ಕೆ ಶುರು ಮಾಡಿದ್ದಾನೆ. ಒಂದು ಹುಲ್ಲಾಯಿತು. Thanks. ಬೊಂಡದಲ್ಲಿ ಇಷ್ಟು ಇವರಿಗೆ ತೆಗೆದಿಟ್ಟಿದ್ದೇನೆ.
ಸೌಂಟಾಡ್ ಲಂಚ.
ನನಗೆ ಇದು ಅಷ್ಟು ಸಿಹಿ ಅಂತ ಇಲ್ಲ, ನೀರು ತುಂಬ ಬೆಳೆದಿದೆ ಅಂತ. ಇನ್ನು ಅದರದ್ದು ಕೊಯ್ಬೇಡಿ, ಈಚೆ ಅದರದ್ದು ಕೊಯ್ಯಿರಿ ಅಂತ ಹೇಳಿದರು ಅಪ್ಪ. ನಾವು ಇದರದ್ದು ಕೊಯ್ತಿದ್ದದ್ದು, ಇನ್ನು ಇದರದ್ದು ಕೊಯ್ಯಿರಿ ಅಂತ ಹೇಳಿದರು. ಇಲ್ಲಿ ತೆಂಗಿನಕಾಯಿ ಆಗಿ ಹೋಗಿದೆ ಇದು ಬೊಂಡ, ಬಣ್ಣಗಾಯಿ ಅಂತ ಹೇಳ್ಬೋದು ಇದನ್ನು. ಅಪ್ಪ, ಟಿಂಕಿ ಗುರನಿಗೆ ಕೊಡಿ, ಅವ್ರು ತಿಂತಿದ್ದಾರೆ ಫಸ್ಟು. ನನಗೆ ಇದು ಎಲೆ ಕಿಸ್ಲಿಕ್ಕೆ ಸಹ ಆಗುದಿಲ್ಲ, ಸೌಟಲ್ಲಿ ಅಷ್ಟು ಗಟ್ಟಿ ಉಂಟು. ಅದಕ್ಕೆ ಅಪ್ಪನ ಹತ್ರನೇ ಹೇಳಿದೆ, ಅವರು ಚಂದ ಮಾಡಿ ಕ್ಲೀನ್ ಮಾಡಿ ಹೀಗೆ ಕತ್ತಿಯಲ್ಲಿ ಗೀಟು ಹಾಕಿ ಕಟ್ ಮಾಡಿ ಕೊಡ್ತಾರೆ ಪಿಜ್ಜಾದಾಗೆ. ಎಷ್ಟು ಖುಷಿಯಲ್ಲಿದ್ದೆ ಹೇಳು, ಇವತ್ತು ಬೊಂಡ ಕೊಯ್ದಿದ್ದಾರೆ ಅಪ್ಪ. ಈ ಕೈ ಒಂದು ದೊಡ್ಡ ಪೀಸ್ ನಿನಗಾಗಿ.
ಕುಡ್ಲಕ.
ಮಲೆ ಹೊಬೆ ಕೂರಲ್ಲೇ ಕೂಟ್ಕೋದಿಯ ಮಜ ಒಂಟೇಚೆ ಮಲೆ ಇತ್ತಸ.
ಗಣೇಶಳಿ ಪಾಣಿಂದ ಕಂಟು.
ಹೋಯ್ತು, thanks. ಏ ಕುಟುಕೋ ಕೂರಲ್ಲೇ ದಿಯ ಏನ್ಸು ಮಗೆ ಮೀ ದೋನ್ ಕುಟಿಕ ಅಂತ.
मी ಎತ್ತು ದೋಣು ಊಟ ಅಂತ ಗಳ್ಳೆ ಬಚ್ಚಿ ಅರ್ಧ ತೊಲ ಸಾವು.
ಕೂರಣಿಗೆ ಹಾಕಬೇಕು ನಂದೊಂದು ಪಾಲು, ಮತ್ತು ಇದು ಗನ್ನಿಗೆ ಅಂತೆ. ಅಸೊಂದೆ ಮೀ ದಿಲ್ಲ ಸಾನೋಳೆ ಅಮ್ಮ ನೀ ತಸು ಬೇಜಾರೋಳು ಕೂರ ಬಾ ಬಾನ. ಅಂದು ಕೊಟ್ಟೆ, ನನ್ನ ಪಾಲಿದೆ ಎರಡು ಕೊಟ್ಟಿದ್ದೀನಿ. ಇನ್ನು ಇದು ನನಗೆ, ಇದು ಗನ್ನಿಗೆ ಅಪ್ಪನ ಹತ್ರ ಕಟ್ ಮಾಡಿ ಇದರಲ್ಲಿ ಹಾಕಿಡುದು, ಒಳ್ಳೆ ಇರ್ತದೆ ಮತ್ತೆ ಅವ್ರು ಬರುವ ತಿನ್ನಲಿಕ್ಕೆ. ಬಾಬಾ ಏಕ್ ಹನ್ಸೆ ದಿಯಾ.
ಹ್ಞೂ.
ಸ್ಮೈಲ್. ಎಂತ ಮಾಡ್ತಾರೆ ನಂಗೆ ಗೊತ್ತಾಗೋದಿಲ್ಲ ನನ್ನಪ್ಪ. ಅವರಿಗೆ ಸೂಪರ್ ಹೇಳಲಿಕ್ಕೆ, ಥಮ್ಸಪ್ ಕೊಡಲಿಕ್ಕೆ ಎಂತ ಸಹ ಗೊತ್ತಿಲ್ಲ. ಅದೆಲ್ಲ ನಾನೇ ಕಲಿಸಿದ್ದಾಯ್ತಾ. ಅವರಿಗೆ ಲೈಕ್ಸ್ ಅಂದರೆ ಎಂತ, ಸಬ್ಸ್ಕ್ರೈಬರ್ ಅಂದರೆ ಎಂತ, ಜನ ಅಂದರೆ ಎಂತ, ಮತ್ತು ಕಮೆಂಟ್ ಅಂದರೆ ಎಂತ, ಎಂತ ಸಹ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ನನಗೆ ಅನ್ನಿಸ್ತದೆ ಇವರೇ ಲಾಸ್ಟ್ Generation ಅಲ್ಲ ಇನ್ನೋಸೆನ್ಸ್ ಇದು. ಅಂದರೆ ಈಗ ನೋಡಿ, ನಾವು ಅಪ್ಪನ ಮಕ್ಕಳು, ನಮಗೆಲ್ಲರಿಗೆ ಸಹ ಫೋನ್ ಯೂಸ್ ಮಾಡಿ ಫೋನಲ್ಲಿ ಎಂತೆಂತೆಲ್ಲ ಉಂಟು, ಆ್ಯಪ್ಸ್ ಅದೆಲ್ಲ ಗೊತ್ತುಂಟು, ಓದಿದ್ದೇವೆ ಹಾಗೆ. ಆದರೆ ನಮ್ಮ ಅಪ್ಪ ಅಂಥ ಏಜಿನವರು ಈಗ ಇನ್ನೋಸೆನ್ಸ್ ಅಂದರೆ ಅದು ಲಾಸ್ಟ್ Generation. ಇನ್ನು ಅಂತಂದರೆ ಫೋನು, ಸ್ಮಾರ್ಟ್ಫೋನ್ ಯೂಸ್ ಮಾಡೋದು Generation ಯಾವುದಿಲ್ಲ, ಎಲ್ಲರೂ ಕೂಡ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾರಲ್ಲ. ನಿಮ್ಮ ಮನೆಯಲ್ಲಿ ಸಹ ಯಾರಾದರೂ ಅಂಥವ್ರು ಇದ್ದರೆ ಕಮೆಂಟಲ್ಲಿ ಹೇಳಿ. ಅಂದರೆ ನನ್ನ ಅಪ್ಪನ ಹಾಗೆ ಸ್ಮಾರ್ಟ್ಫೋನು ಯೂಸ್ ಮಾಡಿ ಗೊತ್ತಿಲ್ಲ, ಫೋನ್ ಯೂಸ್ ಮಾಡಿ ಗೊತ್ತಿಲ್ಲ ಅಂತವರು.
ಬೊಂಡೆ ಸುಮಾರು ಕಾಣುತ್ತ ದಿಷ್ಟತೆ ಕಾಣುತ್ತ.
ಬೊಂಡ ಎಲ್ಲ ಕುಡ್ದಾಯಿತು. ಇದು ನನ್ನ ಪ್ರಭುವಿಗೆ, ಅವರು ಬರುವಾಗ ಕೊಡಬೇಕು ಕುಡಿಲಿಕ್ಕೆ. ಹೋಗುವ ಇನ್ನು.